ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಇದು ಟ್ರಾವೆಲರ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಫೋರ್ಸ್.
ಹ್ಞೂ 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 ಹ್ಞೂ
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹನ್ನೊಂದು.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ತರ್ಡು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ fresh, F C, insurance, tax.
ಎಲ್ಲ ಫ್ರೆಶ್ ಆಗಿ ಮಾಡಿಸಿದ್ರ?
ಹ್ಞೂ.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಒಂದು ಮೂರು ಲಕ್ಷ ಇದೆ, ಕ್ಲಿಯರ್ ಮಾಡ್ಕೊಡೋದು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಹಾಂ, ರನ್ನಿಂಗ್ ಗಾಡಿ. ಎಲ್ಲ ಎಲ್ಲ ರನ್ನಿಂಗ್ ಮಾಡ್ಸಿರೋದು ಇವಾಗ ಎಲ್ಲ ಪೂರ್ತಿ ಗಾಡಿ ಟಿಂಕರು ಸಣ್ಣ ಪುಟ್ಟ ಏನೈತೆ ಎಲ್ಲ.
ರನ್ನಿಂಗ್ ಎಷ್ಟಾಗಿದೆ? ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ನೋಡಿಲ್ಲ, ನಮ್ಮ ಫ್ರೆಂಡ್ ಅವನು ಹಾಕು ಅಂದ, ಹಾಕಿದ್ದೀನಿ ನಿಮಗೆ.
ಹ್ಮ್ ಹ್ಮ್ ಟೈರ್ ಕಂಡೀಷನ್?
ಕೇಳಿ ಹೇಳ್ತೀನಿ ಒಟ್ಟು ಬಟ್
ಟೈರ್ ಕಂಡೀಷನ್?
ಎಲ್ಲ ಚೆನ್ನಾಗಿದೆ, ಅದೆಲ್ಲ ಐತೆ, ಹಂಡ್ರೆಡ್ ಪರ್ಸೆಂಟ್ ಟೈರ್ ಐತೆ ಎಲ್ಲ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ ಇದು?
ಮನೆಗೆ ಬರುತ್ತೆ ಒಂದು ಹನ್ನೆರಡು, ಹದಿಮೂರು, ಹದಿನಾಲ್ಕು ಹೈಯೆಸ್ಟ್.
ಸೀಟಿಂಗ್ ಎಷ್ಟಿದೆ, ಫೋರ್ಟೀನಾ?
ಲೆವೆನ್ ಪ್ಲಸ್ ಒನ್ ಇರ್ಬೇಕು.
Eleven plus one.
ಹ್ಮ್.
Dent scratches ಏನು ನೀಟಾಗಿ ಐತೆ?
ಹಾ, ಅದೆಲ್ಲ ಏನು ಮಾತಾಡಂಗಿಲ್ಲ, ಗಾಡಿ ಬಗ್ಗೆ ಏನು ಮಾತಾಡಂಗಿಲ್ಲ.
ಸ್ಟಿಕ್ಕರಿಂಗ್ ಇದೆಲ್ಲ ಹೊಸ್ದಾಗಿ ಮಾಡ್ಸಿರೋದಾ?
ಎಲ್ಲ ಹೊಸ ಮಾಡಿಸಿರೋದು, ಪೇಂಟ್ ಎಲ್ಲ ಸ್ಟಿಕ್ಕರಿಂಗ್ ಆ ಥರ.
ಒಳಗಡೆ ಏನೇನು ಬರ್ತದೆ? ಟಿವಿ?
ಟಿ ಬಿ, ಹಬ್ಬು ಫಾರ್ ಆಂಪು.
ಹ್ಮ್ ಲೈಟಿಂಗ್ಸ್?
ಎಲ್ಲ ಎಲ್ಲ ಪ್ರತಿಯೊಂದು ಏನಿರುತ್ತೆ ಟಿ ಟಿ ಅದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆನಾ?
ಹಾ, ಇರೋ ಟು, ಇರೋ ತ್ರೀ ಬರಲ್ಲ, ಹನ್ನೊಂದರಲ್ಲೆಲ್ಲ ಇರೋ ತ್ರೀ ಬಂದೈತೆ.
ಹಾಂ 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 ಓಕೆ ಓಕೆ ಲೊಕೇಶನ್ ಎಲ್ಲೈತೆ ಗಾಡಿ?
ಇದು ಇರೋ ಟೂ ಗಾಡಿ ಅಂತ. ಹ್ಮ್ ಹ್ಮ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಹೊಳೆನರಸೀಪುರ.
ಹೊಳೆನರಸೀಪುರ.
ಹ್ಮ್.
ಅಲ್ಲೇ ಲೋಕಲಾ?
ಲೋಕಲ್, ಅಲ್ಲೇ ಹೊಳೆನರಸೀಪುರ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ಇದು ಎಂಟೂವರೆ.
ಎಂಟೂವರೆ ಹೇಳ್ತಾ ಇದ್ದೀರಾ?
ಹ್ಮ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ಲು ಒಂದು ಹತ್ತು ಸಾವಿರ, ಹತ್ತು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಎಷ್ಟು ಫೈನಲ್ ಹೆಚ್ಚು ಕಡಿಮೆ.
ಒಂದು ಹತ್ತು ಇಪ್ಪತ್ತು ಹೆಚ್ಚು ಕಮ್ಮಿ ಆಗುತ್ತೆ. ಈಗ ಎಂಟು ಈಗ ಎಂಟೂವರೆ ಹೇಳ್ತಾ ಇದ್ದೀರಾ?
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಅಷ್ಟು ಕೊಡೋಣ. ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀವಿ ಕೊಡ್ತೀವಿ, ಹಾಂ, ಕೊಡ್ತೀವಿ.
Thank you.
Okay okay.